ನಮಸ್ಕಾರ ಎಲ್ಲ ಸಾವ್ಕಾರ ಮಂದಿಗೆ, ನಾನು ನಿಮ್ಮ ಪ್ರೀತಿಯ ರಾಜು ಮಾತಾಡತ್ತೀನಿ. ಇವತ್ತು ಇದು ನಾನು KCD college ಮುಂದೆ ಅದೀನ್ರಿ. ಈಗ ನಮ್ಮ ಮಾದೇವ ಚಿತ್ರತಂಡ ಎಲ್ಲಾರು ಪ್ರಮೋಷನ್ ಅಂತ ಇಲ್ಲೇ ಬರತ್ತಾರ್ರಿ. ನಮ್ಮ KCD college ಕಡೆ ಬರತ್ತಾರ. ಎಲ್ಲಾರು ಬರ್ರಿ, ಇಲ್ಲೇ ಸಿಗೋಣ. ನಮ್ಮ ವಿನೋದ್ ಪ್ರಭಾಕರ್ ಅವರು ಅಂಡ್ ಫಿಲ್ಮ್ ಡೈರೆಕ್ಟರ್, ಇಡೀ ನಮ್ಮ ಟೀಮ್ ಅಂದ್ರೆ ಮಾದೇವ ಟೀಮ್ ಚಿತ್ರಿಗೆ ತಂಡ ಎಲ್ಲಾರು ಇಲ್ಲಿ ಬರತ್ತಾರ. ಬರ್ರಿ, ನಿಮ್ಗೆಲ್ಲ ತೋರಿಸ್ಕೊಂಡ್ ಬರ್ತೀನಿ ಬರ್ರಿ. ನೋಡ್ರಿ, ಈ ಕಾರಲ್ಲಿ ನಮ್ಮ ವಿನೋದ್ ಪ್ರಭಾಕರ್ ಅವ್ರ ಅದಾರ. ನೋಡ್ರಿ, ಎಲ್ಲ ಅಭಿಮಾನಿಗಳು ಬಂದಾರ, ಧಾರವಾಡ ಜನ ಎಲ್ಲ ನೋಡಕ್ ಬಂದಾರ. ತೋರಿಸ್ತೀನಿ ನೋಡ್ರಿ ಅವ್ರಿಗೆ.
ಏ ಮಾಂತೇಶಣ್ಣ, ಮುಂದ್ ಬಾ ಅಣ್ಣ. ಸ್ವಲ್ಪ ಮುಂದ್ ತಗೋರಿ ಬ್ರೋ. ಅಣ್ಣ, ಬಿಡು. ಚಂದು, ಸರಿ. ಚಂದು, ಮುಂದ್ ಬಾ.
ಬಂದಿದ್ದೀವಿ KCD junction. KCD junction ಬಂದಿದ್ದೀವಿ. Hero sir fans photo click ನಡೀತಿದೆ. ಸೊ ಜೂನ್ 6 ಈ ಸಿನಿಮಾ ಬರ್ತಾ ಇದೆ. ದಯವಿಟ್ಟು ಧಾರವಾಡ ಜನ ಬಂದು ಸಿನಿಮಾ ನೋಡಿ. ನವೀನ್ ನವೀನ್ ಖುಷಿ ಆಗುತ್ತೆ. ಇದೊಂದು emotional journey. Thank you.
Thank you sir.
Shambhu, ನಿಂದ್ರು. ಶಂಭು, ಏ ಶಂಭು. ಆಯ್ತು ಅಂತ ಹೇಳು.
ಬರತ್ತಾರ ನೋಡ್ರಿ. ಬಂದ್ ನೋಡ್ರಿ ಮಾದೇವ. ನೋಡ್ರಿಪ್ಪ ಮಾದೇವ ಕಾರ. ನಮ್ಮ ನವೀನ್ ರೆಡ್ಡಿ ಸರ್ ಅವರು.